ನಮ್ಮ ತಾಲೂಕಿನಲ್ಲೇ ಕೆಲವು ಬೇರೆ ತಾಲೂಕಿಂದ ಬಂದು ಈ ತಾಲೂಕಿನಲ್ಲಿ ಒತ್ತುವರಿ ತೆರವುಗೊಳಿಸಬೇಕು, ಬಲಾಢ್ಯರ ಒತ್ತುವರಿಯನ್ನು ತೆರವುಗೊಳಿಸಬೇಕು ಅಂತ ಹೇಳ್ತೀರಲ್ಲ ನೀವು. ನೀವು ರೈತ ಸಂಘದವರ, ನೀವು ರೈತರ ಪರವಾಗಿ ಹೋರಾಟ ಮಾಡಬೇಕಾಗಿರೋರು ನೀವು. ರೈತರ ಜಮೀನುಗಳನ್ನ ತೆರವುಗೊಳಿಸಬಾರ್ದು ಅಂತೇಳಿ ಹೋರಾಟ ಮಾಡಬೇಕೇ ಹೊರತು ಇವತ್ತು ಅರ್ಧ ಎಕರೆ ಇರ್ಬೋದು, 1 ಎಕರೆ ಇರ್ಬೋದು, 2 ಎಕರೆ ಇರ್ಬೋದು, ಇಂಥ ರೈತರು ಭೂಮಿಗಳನ್ನೆಲ್ಲ ಈ ಅರಣ್ಯಾಧಿಕಾರಿಗಳು ಪೊಲೀಸ್ನ ಮುಂದ್ಗಡೆ ಇಟ್ಕೊಂಡು ದೌರ್ಜನ್ಯ ಮಾಡಿ ದಬ್ಬಾಳಿಕೆ ನಡೆಸಿ ರೈತರ ಮೇಲೆ ಈ ಒಂದು ದಬ್ಬಾಳಿಕೆಗಳು ನಡೆಸೋದು ಇದು ಅರಣ್ಯಾಧಿಕಾರಿಗಳಿಗೆ ಸೂಕ್ತ ಅಲ್ಲ. ಮಾವಿನ ಗಿಡಗಳನ್ನು ತೆರವುಗೊಳಿಸೋದಕ್ಕೆ ಯಾವುದೇ ಒಂದು ಕಾನೂನಲ್ಲೂ ಇಲ್ಲ. ಅದನ್ನೆಲ್ಲ ಉಲ್ಲಂಘಿಸಿ ದೌರ್ಜನ್ಯ ನಡೆಸ್ತಕ್ಕಂಥ ಈ ಒಂದು ಏಡುಕೊಂಡ್ಲಿಗೆ ನಾವು ಈ ಸರ್ಕಾರ ಬುದ್ಧಿ ಕಲಿಸ್ಬೇಕಾಗ್ತದೆ. ತಕ್ಷಣ ಇದನ್ನ ಅಮಾನತು ಮಾಡಬೇಕಾಗ್ತದೆ. ಮತ್ತೆ ಏನು ರೈತರ ಜಮೀನುಗಳನ್ನ ತೆರವುಗೊಳಿಸಿ ಅಂತೇಳಿ ಹೋರಾಟ ಮಾಡ್ತಾ ಇದ್ದೀರಿ ನೀವು, ಇದು ಭಾರಿ ತಪ್ಪು. ನಮ್ಮ ಸ್ನೇಹಿತ, ನಮ್ಮ ಸಹೋದರ ಇನ್ನೊಂದು ಸಂಘಟನೆಯವರು, ನೀವು ಯಾವತ್ತಾದ್ರೂ ಆಗ್ಲಿ ರೈತರ ಪರವಾಗಿ ನೀವು ಹೋರಾಟ ಮಾಡಿದ್ದೀರಾ? ಜಿಲ್ಲೆಯಲ್ಲಿ ಎಲ್ಲ ಒಂದು ಗುಂಪು ಕಟ್ಕೊಂಡು ಆ ತಾಲೂಕು ಈ ತಾಲೂಕೆಲ್ಲ ಹೋರಾಟ ಮಾಡಕ್ ಹೋಗ್ತೀರಿ. ಇಲ್ಲಿ ಬಂದ್ಬಿಟ್ಟಿದ್ನು ತೆರವುಗೊಳಿಸಿ ತೆರವುಗೊಳಿಸಿ ಮೂರು ತಲೆಮಾರಿನ ಜಮೀನುಗಳನ್ನು ತೆರವುಗೊಳಿಸಿ ಅಂತ ಹೇಳೋದಕ್ಕೆ ನೀವು ರೈತರ ಮಕ್ಕಳ ಅಂತೇಳಿ ಇವ್ರಿಗೆ ನಾನು ಪ್ರಶ್ನೆ ಮಾಡ್ಬೇಕಾಗ್ತದೆ. ಯಾವತ್ತೇ ಆಗ್ಲಿ ಇನ್ನು ನಾವು ಇನ್ನು ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ. ನಮ್ಮ ಕೋಡಿಹಳ್ಳಿ ಚಂದ್ರಶೇಖರಣ್ಣವರ ನೇತೃತ್ವದ ರಾಜ್ಯ ರೈತ ಸಂಘ ನಾವು ಇದ್ರ ವಿರುದ್ಧವಾಗಿ ಹೋರಾಟ ಮಾಡಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಒತ್ತುವರಿಗಳನ್ನ ತೆರವುಗೊಳಿಸೋದಕ್ಕೆ ನಾವು ಬಿಡೋದಿಲ್ಲ. ಈ ಒಂದು ವಿಷಯವಾಗಿ 13ನೇ ತಾರೀಕು ಏನು ಬೆಳಗಾವಿ ವಿಧಾನಸೌಧದಲ್ಲಿ ಏನು ಅಧಿವೇಶನ ನಡೀತಾ ಇದೆ, ಈ ಒಂದು 3-4 ಸಬ್ಜೆಕ್ಟ್ ಮುಂದೆ ಇಟ್ಕೊಂಡು ವಿಷಯಗಳ ಪರವಾಗಿ ನಾವು ಮುತ್ತಿಗೆ ಹಾಕುವಂತ ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೀವಿ. ನಮ್ಮ ಕೋಲಾರ ಜಿಲ್ಲೆಯಿಂದನೂ ಸುಮಾರು ನೂರಾರು ಸಂಖ್ಯೆಯಲ್ಲಿ ಸುವರ್ಣಸೌಧಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಕೂಲಂಕುಷವಾಗಿ ಚರ್ಚೆ ಮಾಡೋದ್ರ ಮುಖಾಂತರ ಏನು ಅಲ್ಲಿ ಈಶ್ವರ ಖಂಡ್ರೆ ಅವರು ಇರ್ಬೋದು, ಮತ್ತೆ ಏನು ವಿದ್ಯುತ್ ನಮ್ಮ ಜಾರ್ಜ್ ಅವರು ಇರ್ಬೋದು, ಕನ್ಸರ್ನ್ ಮಿನಿಸ್ಟರ್ ಯಾರಿದ್ದಾರೆ ಅವ್ರ ಹತ್ರ ನಮ್ಮ ಅಧ್ಯಕ್ಷರ ಮುಖೇನ ನಾವು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಕೋಲಾರ ರೈತರ ಪರವಾಗಿ ನಾವು ನಿಲ್ತೀವಿ. ಉಗ್ರವಾದಂಥ ಹೋರಾಟ ಮಾಡೇ ಮಾಡ್ತೀವಿ. ಏನು ಬಡವರು 3 ಎಕರೆವರೆಗೂ ಒತ್ತುವರಿ ತೆರವುಗೊಳಿಸಬಾರ್ದು ಅಂತೇಳಿ 74 ಆಕ್ಟ್ ಏನಿದೆ, ಅವತ್ತಿನ ಮೊರಾರ್ಜಿ ದೇಸಾಯಿ ಏನು ಮುಖ್ಯಮಂತ್ರಿಗಳಿದ್ರು, ಬಿ ರಾಜಯ್ಯನವರು ಕಂದಾಯ ಮಂತ್ರಿಗಳಿದ್ರು. ಅವತ್ತು ಉಳುವನೆ ಭೂಮಿ ಯಾರು ಉಳುಮೆ ಮಾಡ್ತಾರೋ ಅವಂದೇ ಭೂಮಿ ಅಂತೇಳಿ ಆ ಕಾನೂನು ತಂದಾಗ ಇವ್ರಿಗೆ ಅರಣ್ಯ ಅಧಿಕಾರಿಗಳಿಗೆ ಕಣ್ಣು ಕಾಣ್ಲಿಲ್ವಾ, ಕಿವಿ ಕೇಳಿಸ್ಲಿಲ್ವಾ? ಅವತ್ತನ್ನ ಏನ್ ಮಾಡ್ಕೊಂಡಿದ್ರಿ ಈ ಒಂದು ಅರಣ್ಯ ಅಧಿಕಾರಿಗಳು? ಇದನ್ನೆಲ್ಲ ನಾವು ಈ ಅರಣ್ಯ ಅಧಿಕಾರಿಗಳನ್ನ ಅವ್ರ ಕೆಲಸವನ್ನು ಖಂಡಿಸ್ತಾ, ಏನು ಇನ್ನೊಂದು ರೈತ ಸಂಘಟನೆ ಇದೆ ಅವ್ರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ, ನಮ್ಮ ಒಂದು ಹೋರಾಟ ಮುಂದಿನ ದಿನಗಳಲ್ಲಿ ತಾಲೂಕಿನಾದ್ಯಂತ ರೈತರ ಪರವಾಗಿ ಇರ್ತದೆ, ಅರಣ್ಯ ಅಧಿಕಾರಿಗಳ ವಿರುದ್ಧ ಇರ್ತದೆ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ.
ಜಮೀನು ಉಳ್ಕೊಂಡಿಲ್ಲ. ಸರ್ಕಾರದಿಂದ 57 ಹಾಕೊಂಡು ಅವ್ರಿಗೂ ಸರ್ಕಾರ ಮಂಜೂರು ಮಾಡಿದೆ. ಅಂತ ಜಮೀನು ಉಳುಮೆ ಮಾಡಿಕೊಂಡು ಕೆಲವು ಖರೀದಿ ಮಾಡಿದ್ದಾರೆ. ಜಮೀನನ್ನ ಖರೀದಿ ಮಾಡ್ಕೊಂಡ್ಮೇಲೆ ಅವ್ರೇನು ಏಕಾಏಕಿ ಜಮೀನು ಒತ್ತುವರಿ ಮಾಡ್ಕೊಂಡಿಲ್ಲ. ಒತ್ತುವರಿ ಮಾಡು ಅಂತ ಹೇಳಿ ಹೇಳಿಲ್ಲ, ಸರ್ಕಾರಕ್ಕೆ ಇದು ಹೇಳಿಲ್ಲ. ತಾವೇನು ಅಡ್ಡಪಡಿಸಿದ್ವಿ ನಿಮ್ಗೆ ಏನಾದ್ರು? ಕಾನೂನು ಚೌಕಟ್ಟಿನಲ್ಲಿ ಎಲ್ರಿಗೂ ಒಂದೇ, ನಿಮಗೂ ಒಂದೇ, ನಮಗೂ ಒಂದೇ, ಮಂತ್ರಿಗೂ ಒಂದು, ಶಾಸಕರಿಗೂ ಒಂದೇ. ಅದಕ್ಕೆ ನಾವು ಯಾವತ್ತೂ ಇರೋದಿಲ್ಲ. ಆದ್ರೆ ರೈತರ ಜೀವನಾಡಿ ಉಳಿಸಿ ಅಂತ ಹೇಳ್ತಾ ಇದ್ದೀವಿ. ಮೊನ್ನೆ ಅರಣ್ಯ ಇಲಾಖೆಯವರಿಗೆ ನೀವು ಅಧಿಕಾರ ಅಂತ ದರ್ಪಕ್ಕೆ ಮಾಡಿಕೊಂಡು ರೈತರಿಗೆ ತೊಂದರೆ ಮಾಡೋದು, ದೊಡ್ಡ ರಾಜಕಾರಣ ಉಳಿಕೆ ಮಾಡೋದು ಬೇಕಾಗಿಲ್ಲ. ನಾವು ಕಾನೂನು ಚೌಕಟ್ಟಲ್ಲಿ ಏನಿದೆ ನೀವು ಕ್ರಮ ತಗೊಳ್ಳಿ ಅಂತ ನಾವು ನಿಮಗೆ ಮನವಿ ಮಾಡ್ತಾ ಇದ್ದೀವಿ.
ಒತ್ತುವರಿ ವಿಚಾರವಾಗಿ ಸುಮಾರು ಒಂದೂವರೆ ವರ್ಷದಿಂದ ನಡೀತಾ ಇದೆ. ಫಸ್ಟು ಅರಣ್ಯ ಒತ್ತುವರಿಗೆ ಹೋದಾಗ ರೈತರ ಬೆಳೆಗಳು ನಷ್ಟವಾದಾಗ ನಾವು ಸಹ ಆ ಬೆಳೆಗಳಿಗೆ ಹತ್ರ ಹೋಗಿ ಪರಿಶೀಲನೆ ಮಾಡಿ ಈ ರೈತರಿಗೆ ಭೂಮಿ ಉಳಿಸಬೇಕು ಅನ್ನೋದ್ರಿಂದ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದ್ವಿ. ಆವತ್ತು ಸುಮಾರು ಏಳ್ಕೊಂಡ್ಲವರು ಕೇಸುಗಳು ಸಹ ಮಾಡಿದ್ರು. ಆದರೂ ಸಹ ಲೆಕ್ಕವಿಲ್ಲದೆ ನಾವು ರೈತರ ಪರ ಹೋರಾಟ ಮಾಡ್ತಾ ಇದ್ರೆ, ಈಗ ನಮ್ಮ ಬೇರೆ ಸಂಘಟನೆಯವರು ಈಗ ಬೇರೆ ವಿಚಾರದಲ್ಲಿ ಅವರು ನಾವು ಒತ್ತುವರಿಯನ್ನು ಇದು ಮಾಡಬೇಕು ಅಂತೇಳಿ ನಾವು ಒಂದು ಸ್ಟ್ರೈಕ್ ಮಾಡ್ತೀವಿ ಅದು ಅಂತ ಬೇರೆ ವಿಚಾರಗಳೆಲ್ಲ ಹೇಳ್ತಾ ಇದ್ದಾರೆ.
ಕಳಿಸ್ರಿ ಬೇಗ. 15, 15 20 ಕಳಿಸ್ರಿ ಬೇಗ ಕಳಿಸ್ರಿ.
ಅದು ಸರಿಯಿಲ್ಲ. ರೈತ ಸಂಘ ಅಂದರೆ ರೈತ ಪರವಾಗಿ ಕೆಲಸ ಮಾಡಬೇಕು, ರೈತರ ಹಿತದೃಷ್ಟಿಯಿಂದ ನಾವು ಕೆಲಸ ಮಾಡಬೇಕು. ನಾವು ಯಾರೋ ಮೆಚ್ಚುಗೋಕ್ಕೋಸ್ಕರ ಯಾರೋ ಹಿಂಬಾಲಕರಾಗಿ ಕೆಲಸ ಮಾಡೋದು ಸರಿಯಲ್ಲ. ದಯವಿಟ್ಟು ನಮ್ಮ ಸಹೋದರರು ತಿಳ್ಕೋಬೇಕು. ನಾವು ಈ ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಉಗ್ರವಾದ ಹೋರಾಟವನ್ನು ಮಾಡಿ ಮುಂದೆ ರೈತ ಪರ ಹೋರಾಟಗಳನ್ನು ತೆಗೆದುಕೊಂಡು ಮುಂದೆ ತಾಲೂಕು ಕಚೇರಿ ಮುಂದೆ ಒಂದು ಬೃಹದಾಕಾರವಾದ ಹೋರಾಟವನ್ನು ರೂಪಿಸೋದಕ್ಕೆ ಈಗಾಗಲೇ ಸಿದ್ಧತೆ ಮಾಡಿಕೊಂಡಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರ ಕೋಡಿಹಳ್ಳಿ ಚಂದ್ರಶೇಖರ್ ನೇತೃತ್ವದಲ್ಲಿ ವಿಧಾನಸಭೆ ಅಧಿವೇಶನ ಮುಗಿದ ಮೇಲೆ ನಮ್ಮ ತಾಲೂಕಿನಲ್ಲಿ ಬೃಹದಾಕಾರವಾದ ಹೋರಾಟವನ್ನು ತೆಗೆದುಕೊಂಡು ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ನಾವು ಸರ್ಕಾರಕ್ಕೆ ಒತ್ತಾಯಿಸಿ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಮಾಡೋದಕ್ಕೆ ನಾವು ರೂಪುರೇಷೆಗಳನ್ನು ಈಗಾಗಲೇ ಸಿದ್ಧಪಡಿಸಿಕೊಂಡು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡುತ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀವಿ ಸರ್.